ಮುದ್ದೇಬಿಹಾಳದಲ್ಲಿ ಕಾರ್ಯಕ್ರಮಗಳಿದ್ದಾವೆ. ಅಲ್ಲಿ ಆ ಕಾರ್ಯಕ್ರಮ ಮುಗಿಸಿ ಮತ್ತೆ ಹಂಪಿಗೆ ಹೋಗ್ಬೇಕು. ಅದು ಇವತ್ತಿನ ಕಾರ್ಯಕ್ರಮ. ಹಂಪಿನಲ್ಲಿ ಹಂಪಿ ಉತ್ಸವ ಮಾಡ್ತಾ ಇದ್ವಿ.
ಸರ್, ಗೃಹಲಕ್ಷ್ಮಿ ಬೇರೆ ಕಡೆ ಕಂಪೇರ್ ಮಾಡಿದ್ರೆ ನಮ್ಮಲ್ಲೇ ಸಕ್ಸಸ್ ಜಾಸ್ತಿ ಅಂತ ಸರ್ ನಮ್ಮ ಜಿಲ್ಲೆಯಲ್ಲಿ.
Bijapur 85%.
ಹೆಚ್ಚು ಎಲ್ಲಿ ಜಾಸ್ತಿ ನೋಂದಣಿ ಆಗಿರ್ತದೆ ಅಲ್ಲಿ ಜಾಸ್ತಿ ಆಗಿರ್ತದೆ.
ನಮ್ಮ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ ಸರ್.
ರಾಜ್ಯದಲ್ಲಿ 1 ಕೋಟಿ 17 ಲಕ್ಷ ಮಹಿಳೆಯರಿಗೆ ನಾವು ಈಗ DBT ಮೂಲಕ ದುಡ್ಡು ಕೊಡ್ತಾ ಇದ್ದೀವಿ, ಮನೆ ಯಜಮಾನಿಯರಿಗೆ. ಸೊ ಬಿಜಾಪುರದಲ್ಲಿ ಸ್ವಲ್ಪ ಜಾಸ್ತಿ ಇರಬೇಕು. ಬಿಜಾಪುರ ದೊಡ್ಡ ಜಿಲ್ಲೆ ಅದು.
13 ತಾಲೂಕು ಸರ್, 13 ತಾಲೂಕು ಸರ್.
13 ತಾಲೂಕು. ಹೇಳಿ
ಸರ್, ಈಗ ಹುಬ್ಬಳ್ಳಿಯಲ್ಲಿ ಜಗದೀಶ್ ಶೆಟ್ಟರ್ ಹೇಳಿದ್ದಾರೆ ಮತ್ತು ವಿಜೇಂದ್ರ ಹೇಳಿದ್ದಾರೆ, ಕಾಂಗ್ರೆಸ್ಸಿಂದ ಮತ್ತೆ ಆಪರೇಷನ್ ನಾವು ಮಾಡ್ತೀವಿ, ಹಲವಾರು ನಾಯಕರು ಮುಂದೆ ಬರೋಕೆ ನಮಗೆ ದುಂಬಾಲ್ ಬಿದ್ದಿದ್ದಾರೆ.
ಅವ್ರಿಗೆ ಆಪರೇಷನ್ ಬಿಟ್ಟರೆ ಬೇರೆ ಏನು ಗೊತ್ತಿಲ್ಲಪ್ಪ. ಆಪರೇಷನ್ ಅಂದ್ರೆ ಏನು? ಏನಯ್ಯ ಆಪರೇಷನ್ ಅಂದರೆ?
ನಿಮ್ಮ ಪಕ್ಷದವ್ರು ಅವ್ರು ಸೇರಿಸ್ಕೊಳ್ಳೋದು ವಾಪಸ್ಸು, ಶೆಟ್ಟರ್ ಸೇರಿಸ್ಕೊಳ್ಳೋದು.
ಸೇರಿಸ್ಕೊಳ್ಳೋದೆಲ್ಲ ದುಡ್ಡು ಕೊಟ್ಬಿಟ್ಟು ಕೊಂಡ್ಕೊಳ್ಳೋದು.
ಸರ್, ಕೆರೆಗೌಡ ಪ್ರಕರಣ.
ಆಪರೇಷನ್ ಅಂದರೆ ದುಡ್ಡು ಕೊಟ್ಬಿಟ್ಟು ಕೊಂಡ್ಕೊಳ್ಳೋದು. ಅವರು ಜನಗಳ ವಿಶ್ವಾಸ ಗಳಿಸಿ ಅಧಿಕಾರಕ್ಕೆ ಬರಲ್ಲ.
ಹಾಂ sir,
ದುಡ್ಡು ಕೊಟ್ಟು ಕೊಂಡ್ಕೊಂಡು
yes yes, channel to audio.
Majority ಮಾಡ್ಕೊಳ್ಳೋದು. ಹಿಂದಿನೂ 2 ಸಾರಿ ಹಾಗೇನೆ ಮಾಡಿರೋದು.
Sir, camera on ಮಾಡಿ ಸರ್, ಕ್ಯಾಮ್ರಾ ಆನ್.
Yediyurappa ಇದ್ದಾಗ, ಬಸವರಾಜ ಬೊಮ್ಮಾಯಿ ಇದ್ದಾಗ 2008ರಿಂದ ಇದೇ ಥರ ಮಾಡ್ಕೊ ಬಂದಿರೋದು. ಎಲ್ಲ ಕಡೆ ಕೊಂಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾರೆ. ಕೊಂಡ್ಕೊಳ್ಳೋಕೆ ಸಿಕ್ಕಿದ್ರೆ ಸರ್ಕಾರ ಮಾಡ್ತಾರೆ.
ರಾಜ್ಯದಲ್ಲಿ ಯಾವಾಗಲೂ ಬಿಜೆಪಿಗೆ ಪೂರ್ಣ ಅಧಿಕಾರ ಜನರು ಕೊಟ್ಟೇ ಇಲ್ಲ ಅಂತ ಹೇಳ್ತೀರಿ.
ಯಾವಾಗ ಕೊಟ್ಟಿದ್ರು ಹೇಳಪ್ಪ ನೀನು? 2013 ಯಾವಾಗ ಗೆದ್ದಿದ್ರು ಹೇಳೋದು? ಹಾಂ, ಗೆದ್ದಿದ್ರೇನೆ ಯಾವಲ್ಲರೂ? 2008ರಲ್ಲಿ ಗೆದ್ದಿದ್ರಾ? ಇಲ್ಲ. 2013ರಲ್ಲಿ ಗೆದ್ದಿದ್ರ? ಇಲ್ಲ. 2018ರಲ್ಲಿ ಗೆದ್ದಿದ್ರ? ಇಲ್ಲ. ಯಾವಾಗ ಗೆದ್ದಿದ್ರು? ಯಾವಾಗಲೂ ಕೂಡ ಮೆಜಾರಿಟಿ ಗೆದ್ದೇ ಇಲ್ಲ. ಕಾಂಗ್ರೆಸ್ ಪಕ್ಷ 2013ರಲ್ಲಿ ಮೆಜಾರಿಟಿ ಗೆದ್ದಿತ್ತು, 2018ರಲ್ಲಿ ನಾವು ಸೋತು, ಮತ್ತೆ 2023ರಲ್ಲಿ 136 ಸ್ಥಾನಗಳನ್ನು ಗೆದ್ದೋ.
ಗೆದ್ದಿಲ್ಲ.
ಗೊತ್ತಾಯ್ತಾ? ಕಾಂಗ್ರೆಸ್ ಪಕ್ಷ ಜನಗಳ ವಿಶ್ವಾಸ ಮ್ಯಾಂಡೇಟ್ ತಗೊಂಡು ನಾವು ಅಧಿಕಾರಕ್ಕೆ ಬರೋದು, ಅವರು ಆಪರೇಷನ್ ಮಾಡಿ ಅಧಿಕಾರಕ್ಕೆ ಬರೋದು.
ಸರ್, ಕೆರೆಗೌಡ ಪ್ರಕರಣ ವಿಜೇಂದ್ರ ಅವರು ಸಿಬಿಐ
ಯಾರನ್ನ?
ಮಂಡ್ಯ ವಿಚಾರ ಸರ್, ಬಾವುಟ ವಿಚಾರ ಸರ್, ಮಂಡ್ಯದ ಬಾವುಟ ವಿಚಾರ ಸರ್.
ಮಂಡ್ಯ ಕೆರೆಗೌಡ
ಹನುಮಧ್ವಜ ವಿಚಾರ
ವಿಜಯೇಂದ್ರ
ಯಾರು ವಿಜೇಂದ್ರ ಅಂದರೆ?
CBI ತನಿಖೆ ಮಾಡಿಸ್ಬೇಕು ಅಂತ ಸರ್ ಅದನ್ನು.
ಬಿಜೆಪಿ ರಾಜ್ಯಾಧ್ಯಕ್ಷ
ಸರ್, ಹನುಮಧ್ವಜ ವಿಚಾರ ಸರ್, ಹನುಮಧ್ವಜ ಆ ವಿಚಾರನ
ಹಾಂ,
CBI ಎನ್ಕ್ವೈರಿ ಮಾಡಲಿ
ಇದು ಕೊಡ್ಬೇಕು ಅಂತ
ಸಿಬಿಐ
ಅಂತ
CBI enquiry.
ಒಪ್ಪಿಸ್ಬೇಕು.
ಬಿಜೆಪಿ ಅವರು ಒತ್ತಾಯ ಮಾಡ್ತಾರೆ.
ನಿಮ್ಗೆ ಗೊತ್ತದು ನಾಡಗ ಮಂಡ್ಯದ್ದು ವಿಚಾರ ನಿಮಗೆ? ಹಾಂ, ಏನು ಗೊತ್ತು ಹೇಳಿ ನೋಡ.
ಗ್ರಾಮ ಪಂಚಾಯತಿಯಲ್ಲಿ ಪರ್ಮಿಷನ್ ತಗೊಂಡಿದ್ದು ಒಂದಕ್ಕೆ, ಅವ್ರು ಹರಿಸಿದ್ ಬೇರೆದಕ್ಕೆ ಅಂತ ಗೊತ್ತು.
ಹಾಂ, ಮತ್ತೆ ಅದಕ್ಕೆ ಯಾವ ಇದು ಮಾಡಬೇಕು? CBI enquiry ಮಾಡೋದು. ಅವರು ರಾಷ್ಟ್ರಧ್ವಜ ಹಾರಿಸ್ತೀವಿ ಅಥವಾ ಕನ್ನಡ ಧ್ವಜ ಹಾರಿಸ್ತೀವಿ ಅಂದ್ಬಿಟ್ಟು ಪರ್ಮಿಷನ್ ತಗೊಂಡು ಭಗವಾ ಧ್ವಜ ಹಾರ್ಸಕ್ಕೆ ಹೋಗ್ತಾರೆ. ಇವರಿಗೆ ರಾಷ್ಟ್ರಧ್ವಜದ ಬಗ್ಗೆ ಗೌರವ ಇಲ್ಲ, ರಾಷ್ಟ್ರಧ್ವಜದ ಬಗ್ಗೆ ಬದ್ಧತೆ ಇಲ್ಲ. ರಾಷ್ಟ್ರಧ್ವಜ ಅಂದ್ರೆ ಏನು? ಇಡೀ ದೇಶವನ್ನು ಪ್ರತಿನಿಧಿಸ್ತಕ್ಕಂಥ ಒಂದು ಧ್ವಜ ಅದು. ಇಡೀ ಎಲ್ಲ 143 ಕೋಟಿ ಜನ ಇದ್ದಾರಲ್ಲ, ಆ 143 ಕೋಟಿ ಐಡೆಂಟಿಟಿ ಅದು, ಅಸ್ಮಿತೆ, ಗೊತ್ತಾಯ್ತಾ?
ಐಡೆಂಟಿಟಿ, ಐಡೆಂಟಿಟಿ, ಅಸ್ಮಿತೆ, ಅಸ್ಮಿತೆ.
ಅದಕ್ಕೆ ಅವರು ಅದನ್ನು ಹಾಕ್ಬೇಡಿ ಅಂತ ಹೇಳ್ತಾರಲ್ಲ, ಇವರು ಯಾವ ಭಾರತೀಯರು? ಇವರು ದೇಶಭಕ್ತರು ಅಂತ ಹೇಳ್ಕೊತಾರೆ.
ಮಂಡ್ಯದಲ್ಲಿ ರಾಷ್ಟ್ರಧ್ವಜಕ್ಕೆ ಗೌರವ ಕೊಡೋರು ಕಾಶ್ಮೀರದಲ್ಲಿ ಯಾಕೆ ಗೌರವ ಕೊಡಲಿಲ್ಲ ಅಂತ ಅದೊಂದು ಆರೋಪ ಮಾಡ್ತಾ ಇದ್ದಾರೆ ಬಿಜೆಪಿ.
ಅದು ಬೇರೆ ಇಪ್ಪ, ನಾವು ಅಲ್ಲೂ ಕೊಡ್ತೀವಿ ಇಲ್ಲೂ ಕೊಡ್ತೀವಿ. ರಾಷ್ಟ್ರಧ್ವಜ ಮಾಡಿದವರು ಯಾರು? 1935ನೇ ಇಸ್ವಿನಲ್ಲಿ ರಾಷ್ಟ್ರಧ್ವಜ ಈ ದೇಶಕ್ಕೆ ಕೊಟ್ಟವರು ಕಾಂಗ್ರೆಸ್ ಪಕ್ಷ ಅಲ್ವಾ? ಭಾರತೀಯ ಜನತಾ ಪಕ್ಷದವ್ರು ಇದ್ರಾಗ ಸುಮ್ಮನೆ ಏನ ಹೇಳ್ತಾರೆ.
Sir Sadashiva, sir Sadashiva.